ಎಸ್, ನಾನು PSI ಆಗ್ಬೇಕಂತ ಕನ್ಸಿತ್ತಂದ್ರೆ ಡೈಲಿ ಮಾರ್ನಿಂಗ್ ಎದ್ದ ತಕ್ಷಣ ನಿಮ್ಮದು ನೀವೇನು ಮಾಡ್ಕೋಬೇಕು, ಒಂದು 5 minutes, just 5 minutes ಬೇಕು, ಬಾರಿ ನೀವು ಇನ್ವೆಸ್ಟ್ ಮಾಡೋದು ಬೇಕಾಗಿಲ್ಲ. ನನ್ನ ಕೈಯಾಗ 5 ಮಿನಿಟ್ಸ್ ಆಗುತ್ತಾ? ಜಸ್ಟ್ 2 ಮಿನಿಟ್ಸ್. ನಿಮ್ಗೆ ಏನು ಬೇಕಲ್ಲ, ಹಾಸಿಗೆ ಮೇಲೆ ಎದ್ದು ಕೂತ ತಕ್ಷಣನೇ ಜಸ್ಟ್ ನಾನು PSI, ನಾನು PSI, ನಾನು PSI, ನಾನು PSI, ನಾನು PC, ನಾನು PC, ನಾನು SSC GD clear ಆಗಿದೆ, ನಾನು IAS officer, ನಾನು IPS officer ಅಂದರೆ ಡೈಲಿ ಜಸ್ಟ್ 2 ಮಿನಿಟ್ಸ್, 2 ಮಿನಿಟ್ಸ್. ನೀವು ಆಗ್ಬೇಕಂತ ಇಲ್ಲ, ನಾನು ಆಗಿದ್ದೀನಿ, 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 ಆಗಿದ್ದೀನಿ ಅಂತಾರಲ್ಲ, ಅದೇನೇ ಏನಂತ ಕರಿತೀವಿ ನಾವು? ಮ್ಯಾನಿಫೆಸ್ಟೇಷನ್ ಅಂತ ಕರಿತೀವಿ. ಈ ಬ್ರೈನ್ ಇರುತ್ತಲ್ಲ, ಈ ಸಬ್ ಕಾನ್ಷಿಯಸ್ ಬ್ರೈನ್ ಆಟೋಮೆಟಿಕಲಿ ನಂಬ್ತೈತಿ. ಅದೇನಂತ ನಂಬ್ತೈತಿ? I am a PSI. ಅದಕ್ಕೆ ಯಾವ್ದು ತಪ್ಪು ಯಾವ್ದು ಕರೆಕ್ಟು ಏನೂ ಗೊತ್ತಿಲ್ಲ, ಅದು ತಂತಾನೆ ತಿಳ್ಕೊಂಡ್ಬಿಡುತ್ತೆ, I am PSI ಅಂತ ಹೇಳ್ಕೊಳತ್ತದು. ಓಕೆ, ಇದು ಒಂದ್ಸತಿ ನಾನು PSI ಅಂತ ನಂಬ್ತಾ, ಆಮೇಲೆ ಅದಕ್ಕೆ ಗೊತ್ತಾಗ್ತೈತಿ ನಾನು ಓಕೆ ನಾನು ಇದಾಗಿದ್ದೆಲ್ಲ, ನಾನು ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಮೂವ್ ಹೆಂಗಿರ್ಬೇಕಂತ ಗೊತ್ತಾಗ್ತೈತಿ. ಸೊ ಇದನ್ನೇ ನಾವೇನಂತ ಕರಿತೀವಿ? ಮ್ಯಾನಿಫೆಸ್ಟೇಷನ್ ಮತ್ತು ವಿಜುವಲ್ ಅಂದರೆ ಅಫರ್ಮೇಷನ್ ಅಂತ ಕರಿತೀವಿ. ಈ ನೆಕ್ಸ್ಟ್ ವಿಜುವಲೈಸೇಷನ್ ಅಂತಂದ್ರೆ ಏನು? ನೀವು ಇವಾಗ ಕುಂತಿದ್ರಲ್ಲ, ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು. ಏನಂತಂದ್ರೆ, ಓಕೆ ನಾನು PSIಗೆ ಪ್ರಿಪೇರ್ ಮಾಡಿದ್ದೀನಲ್ಲ, ಪ್ರಿಪೇರ್ ಮಾಡ್ತಿದ್ದೀನಿ, ಎಷ್ಟು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀನಿ ಅಂತಂದ್ರೆ ನನ್ನ ಹಾರ್ಡ್ ವರ್ಕ್ ಮುಂದೆ ಏನೂ ಇಲ್ಲ. ಹೆಂಗೆ ಎಷ್ಟು ಹಾರ್ಡ್ ವರ್ಕ್ ಮಾಡಿದೆ ಅಂದ್ರೆ, ಎಕ್ಸಾಮ್ ಒಳಗೆ ನಾನು ಏನು ಓದಿದ್ದೀನಲ್ಲ ಅದೇ ಕ್ವಶನ್ಸ್ ಬಂದವು. ಎಕ್ಸಾಮ್ ಒಳಗೆ ನಾನು ಏನು ಓದಿದ್ದೀನಲ್ಲ ಅದೇ ಕ್ವಶನ್ಸ್ ಬಂದವು. ಅದನ್ನ ಬರ್ಯಾಕತ್ತೀನಿ ಫುಲ್ ಎಕ್ಸಾಮ್ ಹಾಲಿಗೆ. ಅಂದ್ರೆ ಕಣ್ಣು ಮುಚ್ಕೊಂಡಿರ್ತೀನಿ ನೀವು, ಕಣ್ಣು ಮುಚ್ಕೊಂಡಲ್ಲ ಅದನ್ನ ಏನು ಮಾಡ್ಕೋಬೇಕಂದ್ರೆ ಇಮ್ಯಾಜಿನೇಷನ್ ಮಾಡ್ಕೊಬೇಕು. ನಾನು ಎಕ್ಸಾಮ್ ಹಾಲಿಗೆ ಎಂಟರ್ ಆಗಿದ್ದೀನಿ, ಎಂಟರ್ ಆದ್ನಿ, ಕ್ವಶನ್ ಪೇಪರ್ ಬಂತು, ಫಸ್ಟ್ OMR sheet ಕೊಟ್ರ, OMR sheet ತುಂಬಿದ್ನಿ, OMR sheet ತುಂಬಿದ್ಮೇಲೆ question paper ಬಂತು, ಫಸ್ಟ್ನೇ ಪೇಪರ್ ತೆಗೆದ್ನಿ, ಫುಲ್ ಖುಷಿ. ಯಾಕ? ನಾನು ಓದಿದ ಕ್ವಶನ್ ಬಂದೈತೆ ಅದ್ರೊಳಗೆ. ಎಷ್ಟು ಖುಷಿ ಆಗ್ತೈತೆ. ಆ ಖುಷಿನ ನೀವು ಪ್ರತಿದಿನ ಏನು ಮಾಡ್ಕೋಬೇಕಂತಂದ್ರೆ ಇಮ್ಯಾಜಿನೇಷನ್ ಮಾಡ್ಕೊಬೇಕು, ನಾನು ಓದಿರುವಂಥ ಕ್ವಶನ್ಸನ್ನೇ ಎಲ್ಲ ಬಂದಾವು ಅಂದ್ರೆ. ಮತ್ತೆ ನೆಕ್ಸ್ಟ್ ಪೇಜ್ ಹೊಳಿಸ್ರಿ, ಇನ್ನೂ ಡಬಲ್ ಖುಷಿ, ನಾನು ನಿನ್ನೆ ಏನು ಬಿಡಿಸ್ತಿಲ್ಲ ಅದೇ ಬಂದೈತೆ ಅದ್ರೊಳಗಿನ. ಅಂದ್ರೆ ಆ ರೀತಿ ಓದಿದ್ರೆ ಮುಗೀತಾ, ಎಕ್ಸಾಮ್ ಮುಗೀತು. ಎಕ್ಸಾಮ್ ಮುಗಿದ ಬಂದ್ಮೇಲೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಾಗ ಓಕೆ 1:3 ರಿಸಲ್ಟ್ ಬಿಟ್ಟಾರ, ಎದೊಳಗೆ ಡಗ್ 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 ಡಗ್, ಯಾಕಂದ್ರೆ ಎಕ್ಸಾಮ್ ಅಂತೂ ಕರೆಕ್ಟ್ ಆಗಿ ಅಂದ್ರೆ ಮಸ್ತ್ ಮಸ್ತ್ ಮಾಡಿ ಬಂದಿದ್ರಿ ನೀವು ಎಕ್ಸಾಮ್. ನನ್ನ ಹೆಸರು ಇರ್ತೈತೋ ಇಲ್ಲೋ, ನನ್ನ ಹೆಸರು ಇರ್ತೈತೋ ಇಲ್ಲೋ, ಜಸ್ಟ್ ಇಮ್ಯಾಜಿನ್ ನಿಮ್ಮ ಹೆಸರು ಆ ಲಿಸ್ಟ್ ಒಳಗೆ ಐತಿ. ಆಯ್ತು, 1:3 ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋದ್ರಿ, 1:1 ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋದ್ರಿ, ಆಯ್ತು. ನೆಕ್ಸ್ಟ್ 1:1 ನಿಮ್ಮ ಮನೆಗೆ ಆರ್ಡರ್ ಕಾಪಿ ಬಂತು. ಅದನ್ನ ಜಸ್ಟ್ ವಿಜುವಲೈಸೇಷನ್ ಮಾಡ್ಕೊಬೇಕು ನೀವು. ಮನೆಗೆ ಆರ್ಡರ್ ಕಾಪಿ ಬಂದಾಗ ನಿಮ್ಮೊಳಗೆ ಖುಷಿ ಹೆಂಗೈತಿ, ನಿಮ್ಮ ಅಪ್ಪ ಅವ್ವನ ಮನಸ್ಸಿನಾಗ ಖುಷಿ ಹೆಂಗೈತಿ, ಜಸ್ಟ್ ಅದೊಂದು ಸತಿ ಇಮ್ಯಾಜಿನೇಷನ್ ಮಾಡ್ಕೊಂಬಿಡ್ರಿ ನೀವು. ಅವಾಗ ಅಂದ್ರೆ ಜಸ್ಟ್ ಅದನ್ನೇ ನಾವೆಂತ ಕರಿತೀವಿ ವಿಜುವಲೈಸೇಷನ್. ಕುಂತಿದ್ರಲ್ಲ ನೀವು, ಕುಂತಿದ್ದೀರಿ ಕುಂತಿದ್ರಿ, ಅವಾಗ ಜಸ್ಟ್ ಬಂದ ಒಬ್ಬ ಪೋಸ್ಟ್ ಮಾಡಿ ಬಂದ, ಪೋಸ್ಟ್ ಮಾಡಿ ಬಂದು ನಿಮ್ಮ ಮನೆ ಮುಂದೆ ನಿಂತ ಆರ್ಡರ್ ಕಾಪಿ ಕೊಟ್ಟ, ನಿಮ್ಮ ಪಪ್ಪ ಮಮ್ಮಿ ಒಳಗೆ ಖುಷಿ ಹೆಂಗಿರ್ತೈತೆ ಅದು. ಆ ಖುಷಿ ನಿಮ್ಮ ಮನೆ ಬಾಜುಕಿನ ಇವ್ ನಿಮ್ಮ ಮಗ PSI ಆದ್ರಿ, ನಿಮ್ಮ ಮಗಳು PC ಆದ್ರಿ, ನಿಮ್ಮ ಮಗಳು IAS officer ಆದ್ರಿ, ಹೆಂಗಿರ್ತೈತೆ ಅದು ಖುಷಿ. ಅದನ್ನ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಆಯ್ತಾ, ಆಯ್ತು, ಆರ್ಡರ್ ಕಾಪಿ ಬಂದೈತಿ, ನೀವು ಮನೆಗೆ ಹೋಗಿದ್ದೀರಿ ಅಂದ್ರೆ ವಾಪಸ್ ಏನು ಮಾಡ್ತೀರಿ, ಟ್ರೈನಿಂಗ್ ಹೋದ್ರಿ ನೀವು. ಟ್ರೈನಿಂಗ್ ಹೋದ್ಮೇಲೆ ಅಲ್ಲಿ ಟ್ರೈನಿಂಗ್ ಒಳಗೆ ಆರಾಮ್ಸೆ ಸ್ಟಾರ್ಸ್ ಹೆಂಗಿರ್ತೈತಿ ಇಮ್ಯಾಜಿನೇಷನ್ ಮಾಡ್ಕೊರಿ. ಸ್ಟಾರ್ಸ್ ಬಂತ, ಬಂದ್ಮೇಲೆ ನಿಮ್ಗೆ ಒಂದು ಗೌರ್ಮೆಂಟ್ ವೆಹಿಕಲ್ ಕೊಟ್ಟೈತಿ, ಆ ವೆಹಿಕಲ್ ಒಳಗೆ ಬಂದು ನೀವು ಸರ್ವಿಸ್ ಮಾಡತ್ತೀರಿ. This is called ಅಂತಕ್ಕಂದ್ರೆ ವಿಜುವಲೈಸೇಷನ್. ಇದನ್ನ ನೀವು ಮಾರ್ನಿಂಗ್ 5 ಮಿನಿಟ್ಸ್ ಮಾಡಿದ್ರೆ ಅಂತಂದ್ರೆ ಈ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ ಆಟೋಮೆಟಿಕಲಿ ಗೊತ್ತಾಗ್ತೈತಿ ಏನು, ನಾನು PSI, ನಾನು PC, ನಾನು SSC GD ಮುಗ್ದೀನಿ, ನಾನು IAS officer, ನಾನು IPS officer ಅಂದ್ರೆ ಅದೇನು ಮಾಡ್ತಂದ್ರೆ ಡೈಲಿ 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 ನೀವು ಅದನ್ನೇ ಅದಕ್ಕೆ ಫೀಡ್ ಮಾಡೋದ್ರಿಂದ ಅದಕ್ಕೆ ಏನಾಗ್ತೈತೆ, ಎಸ್ ನಾನು ಆಫೀಸರ್ ಥರನೇ ಬಿಹೇವ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಿ. This is a visualisation technique. ನೀವು ಕಂಪಲ್ಸರಿ ಭಾಳ ನಿಮ್ಗೇನು 1 ಗಂಟೆ 2 ಗಂಟೆ ಮಾಡತ್ತೆ ಹೇಳತ್ತಿಲ್ಲ, ಜಸ್ಟ್ 5 minutes, 5 minutes. Okay, ನಾನು PSI, ನಾನು PSI, ನಾನು PSI, ಇದು ಮುಗೀತಾ? ಇದು ಮುಗಿದ್ಮೇಲೆ ನಾನು ಜಸ್ಟ್ ವಿಜುವಲೈಸೇಷನ್ ಟೆಕ್ನಿಕ್ ಹೇಳ್ದಲ್ಲ, ಈ ವಿಜುವಲೈಸೇಷನ್ ಟೆಕ್ನಿಕ್ ನೀವು ಮಾಡಬೇಕು. ಇಷ್ಟು ಮಾಡಿದ್ರಿಪ್ಪ ಅಂತಂತಂದ್ರೆ, ಅಂದರೆ ಇದೇನು ಆಗತೈತಿ ಅಂತಲ್ಲ, ನೀವೇನು ಮಾಡಬೇಕು ಅದ್ರ ಜೊತೆಗೆ ಇದೊಂಥರ ನಿಮ್ಗೆ ಬೂಸ್ಟ್ ಕೊಡುತ್ತೆ. ಯಾಕಂದ್ರೆ ಮಾರ್ನಿಂಗ್ ನಾವು, ನೀವು ಅಂತಾರ ಗೊತ್ತು, ಎಲ್ಲರೂ ಅಂತಿರ್ತಾರೆ, ಮಾರ್ನಿಂಗ್ ನಾವು ಯಾವ ಮೂಡ್ ಒಳಗೆ ಎದ್ದಿರ್ತಿಲ್ಲ, ಇಡೀ ಹೋಲ್ ಡೇ ಅದೇ ಮೂಡ್ ಒಳಗೆ ಇರ್ತೀವ. ಮಾರ್ನಿಂಗ್ ನೀವು ಖುಷಿ ಆಗ್ಬಿಟ್ಟಿದ್ದೀರಿ. ಏನಂತ ಖುಷಿಯಾಗಿದ್ದೀರಿ? ನಾನು PSI, ನಾನು PC, ನಾನು ಯಾವುದೊಂದು ಆಫೀಸರ್ ಅಂತ ಖುಷಿಯಾಗಿ ಎದ್ದಿದ್ರಲ್ಲ, ಇಡೀ ಹೋಲ್ ಡೇ ಅದು ನಿಮ್ಮನ್ನು ತೊಗೊಂಡು ಹೋಗುತ್ತಾ. ಆ ಇಡೀ ಹೋಲ್ ಡೇ ನೀವು ಯಾವ ರೀತಿ ಎಫರ್ಟ್ಸ್ ಹಾಕ್ತೀರಿ ಅಂತಂದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ, ಆ ರೇಂಜ್ ನೀವು ಎಫರ್ಟ್ಸ್ ಹಾಕ್ತೀರಿ. ಓಕೆ, ಇದನ್ನ ನಾವು ಈ ಮೂರು ಟೆಕ್ನಿಕ್ ಅಂತ ಕರಿತೀವಿ. ಆ ಟೆಕ್ನಿಕ್ ಒಳಗೆ ನಾನು ನಿಮ್ಗೆ ಹಂಗೆ ಸುಮ್ ಅಂದ್ರೆ ನೆಕ್ಸ್ಟ್ ಇವಾಗ ಏನು ಮಾಡ್ತೀನಿ ಅಂದ್ರೆ, ಇನ್ನು GK series start ಮಾಡ್ತೀನಿ. ನಾವು ಈ GK series start ಮಾಡೋಕ್ಕಿಂತ ಮುಂಚೆ ಅದೊಂದು 5 ಮಿನಿಟ್ಸ್ ನಿಮ್ಗೆ ಅದ್ರದ್ದು ಹೆಂಗಿರ್ತೈತಿ ಅಂತಂದು ತೋರಿಸ್ತೀನಿ ನಿಮ್ಗೆ ಜಸ್ಟ್. ಸೊ ಮೈಕ್ ಆನ್ ಅಂತಂದ್ರೆ ಎಲ್ಲರೂ ಜಸ್ಟ್ ನಿಮ್ಮ ಏನೇನು ಅದಾವಲ್ಲ ಬುಕ್ ಎಲ್ಲ ತೆಗೆದಿಡ್ರಿ. ಜಸ್ಟ್ ಒಂದು 10 ಮಿನಿಟ್ ಟೆಕ್ನಿಕ್. ಇದಾದ್ಮೇಲೆ ನಾವು GK series start ಮಾಡೋಣ. ಓಕೆ, ನಿಮ್ಮ ಅಂದ್ರೆ ಫುಲ್ ಫ್ರೀ ಆಗಿ ಕುಂತ್ಕೋರಿ. ಇವಾಗ ಫುಲ್ ಬುಕ್ಸ್ ಎಲ್ಲ ಕೆಳಗಿಡ್ರಿ, ಆರಾಮ್ಸರಿ ಕುಂತ್ಕೋರಿ. ಲೈಟ್ಸ್ ಆಫ್ ಮಾಡ್ತೀರಾ ಅಥವಾ ಅಂದರೆ ಒಂದು ಸ್ವಲ್ಪ ಲೈಟ್ಸ್ ಎಲ್ಲ ಆಫ್ ಮಾಡೋ ಬಟನ್ ಎಲ್ಲದ ಅಲ್ಲಿ ಬಟನ್ ಆಫ್ ಮಾಡ್ತೀರಾ ಎಲ್ಲರೂ? ಎಲ್ಲಿ ಏನು ವಿಜುವಲೈಸೇಷನ್ ಟೆಕ್ನಿಕ್ ಅಂತ ಹೇಳಿದ್ನಲ್ಲ, ಒಂದು ಜಸ್ಟ್ ನಿಮ್ಗೆ ಸ್ಮಾಲ್ ಅದ್ರ ಕ್ಲಿಪ್ ತೋರಿಸ್ತೀನಿ, ಹೆಂಗಿರ್ತೈತಿ ಮೈಂಡ್ ಸೆಟ್ ಅಂತಂದು ಹೇಳಿ. ಸ್ವಲ್ಪ ಕರ್ಟನ್ ಹಿಂಗೆ ಎಳೆದು ಬಿಡ್ತೀರಾ? ತೋರಿಸ್ಬೇಕನ್ನುವಂಥ ಒಂದು ಉದ್ದೇಶಕ್ಕಾಗಿ ಮಾಡ್ಸತ್ತೀನಿ. ಓಕೆ, ಎಸ್. ಇಲ್ಲ ನಿಮ್ಗೆ ಹೆಂಗೆ ಅಂದ್ರೆ ಕಾಲು ಮ್ಯಾಲ್ ತೊಗೊಂಡು ಕುಂತರ ಅದು ಈಸಿ ಆಗ್ತೈತೆ, ಹಂಗೆ ಕೂಡ್ರಿ. ಇಲ್ಲ ಕೆಳಗೆ ಬಿಟ್ಟು ಕೂಡ್ತೀರಾ, ಹಂಗೂ ಕೂಡ್ರಿ, ನಡಿತೈತಿ. It depends on you. ನಿಮ್ಗೆ ಹೆಂಗೆ ಈಸಿ ಅನಿಸ್ತೈತಿಲ್ಲ, ಫೀಲ್ ಗುಡ್, ಹಂಗೆ ಮಾಡ್ಕೊರಿ ನೀವು. ಓಕೆ, ಎಸ್, ಸ್ಟಾರ್ಟ್ ಮಾಡೋಣ. Just close your eyes, all of you, just close your eyes, close your eyes. Just inhale, ಅಂದರೆ ಉಸಿರನ್ನ ನಿಧಾನವಾಗಿ ಒಳಗಡೆ ತಗೊಳ್ಳಿ. Yes, hold for a second. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಆ ಉಸಿರನ್ನ ಹಿಡ್ಕೊಳ್ಳಿ. ನೆಕ್ಸ್ಟ್ ಎಕ್ಸೇಲ್ ಸ್ಲೋಲಿ, ನಿಧಾನವಾಗಿ ಆ ಉಸಿರನ್ನ ಹೊರಗಡೆ ಬಿಡಿ. Yes, again inhale, hold for a second, just exhale. Inhale, hold for a second, exhale.
ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ, ಮತ್ತೆ ಅಲ್ಲೇ ಅದನ್ನು ಹಿಡ್ಕೊಳ್ಳಿ. ಎಸ್, ಎಕ್ಸೇಲ್, ನಿಧಾನವಾಗಿ ಅದೇ ಉಸಿರನ್ನ ಹೊರಗಡೆ ಬಿಡಿ. ಎಸ್, ಎಲ್ಲ ಇವಾಗ ಹೆಂಗಾಗಿದೆ ಅಂತಂತಂದರೆ, ಒಬ್ಬ ನೀವೇನು ಮಾಡಿದ್ದೀರಾ, ನಿಮ್ಮ ಪ್ಲೇಸಲ್ಲಿದ್ದೀರಾ, ನಿಧಾನವಾಗಿ ನೀವೇನಾಗ್ತಿದ್ದೀರಾ ಅಂದರೆ ನಿಮ್ಮ ಪ್ಲೇಸಲ್ಲಿಂದಾನೇ ಎದ್ದೆ, ಅಂದರೆ ನೀವು ಅಲ್ಲೇ ಕುಂತಿದ್ದೀರಾ, ಬಟ್ ನಿಮ್ಮ ಆತ್ಮ ಅಥವಾ ನಿಮ್ಮ ಒಳಗಡೆ ಇರೋ ನೀವು ನಿಧಾನವಾಗಿ ಎದ್ದು ಮೇಲ್ಗಡೆ ಹೋಗ್ತಿದ್ದೀರಾ. ಎಸ್, ಹೋಗ್ತಿದ್ದೀರಾ, ಹೋಗ್ತಿದ್ದೀರಾ, ಹೋದ್ರಿ, ಈ ಬಿಲ್ಡಿಂಗ್ ದಾಟಿದ್ರಿ. ಎಸ್, ಬಿಲ್ಡಿಂಗ್ ದಾಟಿ ಮೇಲೆ ಹೋದ್ರಿ, ಇಡೀ ಗೋಕಾಕ್ ಕಾಣ್ತಿದೆ. ಇನ್ನೂ ಮೇಲೆ ಹೋಗ್ತಿದ್ದೀರಾ, ಇನ್ನೂ ಮೇಲೆ, ಇಡೀ ಬೆಳಗಾವಿ ಕಾಣಿಸ್ತಿದೆ. ಇನ್ನೂ ಮೇಲೆ, ಇನ್ನೂ ಮೇಲೆ, ಇಡೀ ಕರ್ನಾಟಕ ಕಾಣೋದಕ್ಕೆ ಸ್ಟಾರ್ಟ್ ಆಯಿತು. ಎಸ್, ಇನ್ನೂ ಮೇಲೆ ಹೋದ್ರಿ, ಇಡೀ ಭಾರತ ಮ್ಯಾಪ್ ಕಾಣೋದಕ್ಕೆ ಸ್ಟಾರ್ಟ್ ಆಯಿತು. ಭಾರತದ ಪಕ್ಕ ಈ ಕಡೆಗೆ ಅರಬ್ಬಿ ಸಮುದ್ರ, ಈ ಕಡೆಗೆ ಹಿಂದೂ ಮಹಾಸಾಗರ, ಈ ಕಡೆಗೆ ಬಂಗಾಳ ಕೊಲ್ಲಿ, ಮೂರೂ ಕಾಣಿಸ್ತಿದೆ. ಎಸ್, ಇನ್ನೂ ಮೇಲೆ ಹೋಗ್ತಿದ್ದೀರಾ, ಹೋದ್ರಿ. ಎಸ್, ಹೋಗ್ತಿದ್ದೀರಾ, ಹೋದ್ರಿ, ಇಡೀ ಭೂಮಿನೇ ದಾಟಿ ಮೇಲೆ ಹೋಗಿದ್ದೀರಾ ನೀವು. ಎಲ್ಲ ಗ್ರಹಗಳು ಕಾಣ್ತಿದ್ದಾವೆ, ಸುತ್ತಮುತ್ತಲು ಎಲ್ಲ ಫುಲ್ಲು ಕತ್ತಲು, ಭೂಮಿ ಮಾತ್ರ ಅದ್ರ ಕಲರ್ ಕಾಣ್ತಿದೆ. ಕೆಂಪಾಗಿರೋ ಮಂಗಳ ಗ್ರಹ ಕಾಣ್ತಿದೆ, ರಿಂಗುಗಳಿರುವಂಥ ಶನಿ ಗ್ರಹ ಕಾಣ್ತಿದೆ. ಎಸ್, ಸೂರ್ಯ ಕಾಣ್ತಿದ್ದಾರೆ. ಇಡೀ ಬ್ರಹ್ಮಾಂಡ ಫುಲ್ ಕತ್ತಲೆ ಆಗಿದೆ. ನಿಮ್ಮ ಕಣ್ಣ ಮುಂದೆ ನೀವು ಇಷ್ಟಪಡುವಂತಹ ಒಂದು ದೈವಿ ಶಕ್ತಿ, ಯಾವುದೇ ದೇವರಾಗಿರಲಿ, ನೀವು ಇಷ್ಟಪಡೋ ದೇವರು, ಅದ್ರ ಜೊತೆಗೆ ಇಡೀ ದೇವರ ಒಂದು ಗುಂಪು, ಅಂದರೆ ಇಡೀ ಬ್ರಹ್ಮಾಂಡ ಶಕ್ತಿ ಅಂತ ಕರಿತೀವಿ ನಾವು. ಬ್ರಹ್ಮಾಂಡ ಶಕ್ತಿ ಬಂದು ನಿಮ್ಮ ಮುಂದೆ ನಿಂತಿದೆ. ಅದು ನಿಮ್ಗೆ ಹೇಳ್ತಿದೆ, ನಿನ್ಗೇನು ಬೇಕು ಕೇಳ್ಕೊ ಅಂತ ಹೇಳಿ ನಿಮ್ಮನ್ನ ಕೇಳ್ತಿದೆ. ನಿಮ್ಗೇನು ಬೇಕು ಕೇಳ್ಕೊ, ನಾನು ಅದನ್ನ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಿದೆ. ನಿಮ್ಮ ದೇವರು, ನೀವು ಇಷ್ಟಪಡೋ ದೇವ್ರು ಬಂದು ಕೇಳ್ತಿದ್ದಾರೆ. ದೇವರೇ ನಿಮ್ಮೊಂದು ಪ್ರತ್ಯಕ್ಷ ಆಗಿದ್ದಾರೆ, ಏನು ಬೇಕು ಕೇಳು ಅಂತಿದ್ದಾರೆ. ಸೊ ನಿಮಗೆ ನಿಮ್ದು ಯಾವ ಗೌರ್ಮೆಂಟ್ ಜಾಬ್ ಬೇಕಾಗಿದೆಯಲ್ಲ ಅದನ್ನ ಕೇಳ್ಕೊತಿದ್ದೀರಾ. ಎಸ್, ದೇವರು ಅಂದರೆ ಇವಾಗ ಆ ದೇವರೆಲ್ಲರೂ ನಿಮಗೆ ನೀವು ಕೇಳ್ಕೊಂಡಿದ್ದಕ್ಕೆಲ್ಲ ತಥಾಸ್ತು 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 ಅಂತಿದ್ದಾರೆ. ಎಸ್, ನಾನು PSI ಆಗಬೇಕು, PC ಆಗಬೇಕು, ನಾನು SSC GD officer ಆಗಬೇಕು, ನಿಮ್ಗೇನು ಇಂಟ್ರೆಸ್ಟ್ ಇದೆ ಎಲ್ಲ ಕೇಳ್ಕೊತಿದ್ದೀರಾ. ದೇವರು ತಥಾಸ್ತು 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 ಅಂತಿದ್ದಾರೆ. ಆ ದೇವರು ನಿಮ್ಮ ಮೇಲೆ ಹೂವಿನ ಸುರಿಮಳಿನ ಸುರಿತಿದ್ದಾರೆ ತಥಾಸ್ತು ತಥಾಸ್ತು ಅನ್ನೋ ರೂಪದಲ್ಲಿ. ಎಸ್, ಪ್ರತಿಯೊಂದೊಂದು ಹೂವಿನ ದಳಗಳು ನಿಮ್ಮ ಮೇಲೆ ನಿಮ್ಮನ್ನು ಸ್ಪರ್ಶಿಸ್ತಾ ಇದ್ದಾವೆ. ಅದ್ರ ಜೊತೆಗೆ ಯಾವುದೋ ಒಂದು ಬ್ರಹ್ಮಾಂಡದಲ್ಲಿ ಯಾವುದೋ ಒಂದು ಶಕ್ತಿ ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಮೇಲೆ ಒಂದು ಬಿಳಿ ಕಲರ್ ಏನು ಮಾಡ್ತಿದೆ ಅಂತಂದರೆ ಒಂದು ಕಿರಣಗಳನ್ನ ಹಾಕ್ತಾ ಇದೆ.
ಎಸ್, ಆ ಕಿರಣದ ಮೂಲಕ ಶಕ್ತಿ, ಆ ಬ್ರಹ್ಮಾಂಡದ ಶಕ್ತಿ ನಿಮ್ಮ ಒಳಗಡೆ ಹೋಗ್ತಾ ಇದೆ. ನೀವು ಅದನ್ನು ತಗೊಳ್ಳೋದಕ್ಕೆ ಫುಲ್ ಓಪನ್ ಅಪ್ ಆಗಿದ್ದೀರಾ. ಶಕ್ತಿ ನಿಮ್ಮ ಒಳಗಡೆ ಹೋಯಿತು. ಎಸ್, ಬರ್ತಾ ಇದೆ, ಆ ರೇಸ್ ಬರ್ತಾ ಇದೆ, ಕಿರಣಗಳು ಬರ್ತಾ ಇದ್ದಾವೆ, ನಿಮ್ಮ ಒಳಗಡೆ ಹೋಗ್ತಾ ಇದ್ದಾವೆ. ಯಾವ ರೇಂಜಿಗೆ ಹೋಗ್ತಿದ್ದಾವೆ ಅಂತಂದರೆ ಆ ಶಕ್ತಿ ನಿಮ್ಮ ಒಳಗಡೆ ಕೊಡ್ತಿದ್ದಾನೆ ದೇವರು. ನಿಮ್ಗೆ ಏನು ಬೇಕು ಅನ್ಕೊಂಡಿದ್ರಿ ಅಲ್ಲ, ಅದನ್ನೆಲ್ಲ ನಿಮಗೆ ಕೊಡ್ತಿದ್ದಾನೆ ದೇವರು. ಎಸ್, ಕೇಳ್ತಿದ್ದೀರಾ? ಇನ್ನೂ ನಿಮ್ಗೆ ಇನ್ನೂ ಏನೇನು ಆಸೆಗಳಿದಾವೆ ಕೇಳ್ತಿದ್ದೀರಾ? ಎಸ್, ದೇವ್ರ ತಥಾಸ್ತು ಅಂದರು, ಆಯಿತಾ? PS ನೀವು ಯಾವ ಎಕ್ಸಾಮ್ ಬೇಕಂದಿದ್ರಿಲ್ಲ ಅದನ್ನ ನೀವು ಕೇಳಿದ್ದೀರಾ, ದೇವ್ರ ತಥಾಸ್ತು ಅಂದರು. ನೆಕ್ಸ್ಟು ನೀವೇನು ಮಾಡಿದ್ದೀರಾ? ಎಕ್ಸಾಮ್ ಹಾಲಿಗೆ ಹೋಗಿದ್ದೀರಾ, ಫಸ್ಟ್ ಕ್ವಶನ್ ಪೇಪರ್ ಓಪನ್ ಮಾಡ್ತೀರಾ, ನೀವು ಓದ್ರೆ ಎಲ್ಲ ಕ್ವಶನ್ಸ್ ಬಂದಿದೆ. ಎಸ್, ಫುಲ್ ಖುಷಿ ಆಯಿತು, ಟಿಕ್ ಹಾಕಿದ್ರಿ. ಎಸ್, ನೆಕ್ಸ್ಟ್ ಪೇಜ್ ಓಪನ್ ಮಾಡ್ತೀರಾ, ಮತ್ತೆ ಅದರಲ್ಲೂ ಕೂಡ ನೀವು ಓದ್ರೆ ನೆಕ್ಸ್ಟ್ ಕ್ವಶನ್ ಇದೆ, ಫುಲ್ ಖುಷಿ. ಎಲ್ಲ ಇಡೀ ಪೇಪರ್ ಮುಗಿಸಿದ್ದೀರಾ. ಎಸ್, ಮನೆಗೆ ಬಂದಿದ್ದೀರಾ, ಮನೆಗೆ ಕೇಳ್ತಿದ್ದಾರೆ ಯಾವ ರೀತಿ ಎಕ್ಸಾಮ್ ಆಯಿತು, ಫುಲ್ ಖುಷಿಯಿಂದ ಹೇಳ್ತಿದ್ದಾರೆ, ಎಸ್ ಈ ಸತಿ ನಾನು ಫಿಕ್ಸ್, ಗೌರ್ಮೆಂಟ್ ಜಾಬ್ ಫಿಕ್ಸ್ ಅಂತ ಹೇಳಿ. ಎಸ್, ಜಸ್ಟ್ ಇಮ್ಯಾಜಿನ್ ಹೆಂಗೆ ಆಗ್ತಿದೆ ಅಂತ ಹೇಳಿ. ರಿಸಲ್ಟ್ ಬಂತು, 1:3 ರಿಸಲ್ಟ್ ಬಂತು. PDF open ಮಾಡ್ತಿದ್ದೀರಾ, your name is there, full ಖುಷಿ ಆಯಿತು. ನೆಕ್ಸ್ಟು ನಿಮ್ಮ ಮನೆ ಮುಂದೆ ಒಬ್ಬ ಪೋಸ್ಟ್ ಮ್ಯಾನ್ ಬರ್ತಾನೆ. ಪೋಸ್ಟ್ ಮ್ಯಾನ್ ಬಂದು "This is a order copy" ಅಂತ ಕೊಡ್ತಾನೆ. ನಿಮ್ಮ ಮನೇಲಿರೋ ನಿಮ್ಮ ಅಪ್ಪ ಅಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರು ಯಾರೋ ಒಬ್ಬರನ್ನ ತಗೊತಾರೆ. ಅವ್ರ ಕಣ್ಣಲ್ಲಿ ಕಣ್ಣೀರು ಬರ್ತಿದೆ, ನನ್ನ ಮಗ ನನ್ನ ಮಗಳು ಒಂದು ಗೌರ್ಮೆಂಟ್ ಜಾಬಲ್ಲಿ ಹೋದ್ರಪ್ಪ, ಇನ್ನು ನನ್ಗಿರುವಂಥ ನನ್ನ ಕಷ್ಟಗಳೆಲ್ಲ ಹೋಯಿತು, ನಾನು ಇಷ್ಟು ದಿನ ಎಷ್ಟು ಕಷ್ಟಪಟ್ಟು ನಾನು ಯಾರಿಗೋಸ್ಕರ ಮಾಡಿದ್ದೆಲ್ಲ ಅದೆಲ್ಲ ಸಾರ್ಥಕ ಆಯಿತು ಅಂತ ಅವ್ರ ಕಣ್ಣಲ್ಲಿ ಕಣ್ಣೀರು ಬರ್ತಿದ್ದಾವೆ. ಮನೆ ಪಕ್ಕದವ್ರು ಬಂದುಬಿಟ್ಟು ಎಂಥ ಮಕ್ಕಳನ್ನ ಹಡ್ದಿದ್ದೀರಾ, ಮಕ್ಕಳಂದರೆ ಹಿಂಗಿರಬೇಕು, ಜೀವನ ಸಾರ್ಥಕ ಆಯಿತು, ನಮಗೂ ಕೂಡ ಇಂಥ ಮಕ್ಕಳನ್ನ ಯಾಕೆ ಕೊಟ್ಟಿಲ್ಲ ದೇವ್ರು ಅನ್ಬೇಕು ಆ ರೇಂಜ್ಗೆ. ಅದೇ ರೀತಿ ನಿಮ್ಮ ಮನೆ ಪಕ್ಕದಲ್ಲಿ, ನಿಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಊರಲ್ಲಿರೋ ಕಾಲೇಜಲ್ಲಿರೋ ಸ್ಟೂಡೆಂಟ್ಸ್ ಕೂಡ ನಿಮ್ಮನ್ನೇ ಒಬ್ಬ ರೋಲ್ ಮಾಡೆಲ್ ಅಂತ ತಿಳ್ಕೊಂಡಿದ್ದಾರೆ. ನಾನು ಆದರೆ ಇದೇ ಅಣ್ಣನ ಥರ ಆಗಬೇಕು, ನಾನು ಆದರೆ ಇದೇ ಅಕ್ಕನ ಥರ ಆಗಬೇಕಂತ ಅಂದಿದ್ದಾರೆ. ಎಸ್, ಟ್ರೈನಿಂಗ್ ಹೋಗಿ ಆಮೇಲೆ ಆರ್ಡರ್ ಕಾಪಿ ಬಂತು. ಇವಾಗ ಟ್ರೈನಿಂಗ್ ಇದೆ ನಿಮ್ಮದು, ಟ್ರೈನಿಂಗ್ ಹೋಗಿದ್ದೀರಾ. ಟ್ರೈನಿಂಗಲ್ಲಿ ನಿಮಗೆ ನಿಮ್ಮ ಡ್ರೆಸ್ ಕೋಡ್ನ ಕೊಡ್ತಿದ್ದಾರೆ. ಎಸ್, PSI ಆಗೋರಿಗೆ PSI dress ಕೊಡ್ತಿದ್ದಾರೆ. ಎಸ್, PC ಆಗೋರಿಗೆ PC dress ಕೊಡ್ತಿದ್ದಾರೆ. ಎಸ್, ಹಾಕೊಳ್ತಿದ್ದೀರಾ. That triple star star ಬರ್ತಿದೆ ನಿಮ್ಮ ಹೆಗಲ ಮೇಲೆ, ನಿಮ್ಮ ತಲೆ ಮೇಲೆ ಒಂದು ಕ್ಯಾಪ್ ಬರ್ತಿದೆ. ಓಕೆ, ಎಸ್, ಟ್ರೈನಿಂಗ್ ಮಾಡ್ತಿದ್ದೀರಾ, ಟ್ರೈನಿಂಗ್ ಮಾಡಿದ್ದೀರಾ. One day, one week ಮುಗೀತು, ಒನ್ ಮಂತ್ ಮುಗೀತು, 3 ಮಂತ್ಸ್ ಮುಗೀತು. ಒಂದು ಸತಿ ಲಾಸ್ಟ್ ಇವಾಗ ನೀವು ಯಾವುದೋ ಒಂದು ಟ್ರೈನಿಂಗ್ ಇರಲಿ, PDO ಇರಲಿ, PSI ಇರಲಿ, PC ಇರಲಿ, ಯಾವುದೋ ಟ್ರೈನಿಂಗ್ ಮುಗೀತು. ಲಾಸ್ಟ್ ಡೇ ನಿಮ್ಮ ಪೇರೆಂಟ್ಸ್ ಜೊತೆಗೆ ಏನಿದೆ ಅಂತಂದರೆ ಇವತ್ತು ಮೀಟಿಂಗ್ ಇದೆ. ನಿಮ್ಮ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ.
ನೀವು ಇವಾಗ not a normal person, ಒಬ್ಬ ಆಫೀಸರ್ ನೀವು. ಆ ಆಫೀಸರ್ ಅನ್ನೋ ಗತ್ತು ಗಾಂಭೀರ್ಯ ನಿಮ್ಮಲ್ಲಿಗಿಂತ ಜಾಸ್ತಿ ನಿಮ್ಮ ಅಪ್ಪ ಅಮ್ಮನ ಮುಖದಲ್ಲಿ ಕಾಣ್ತಿದೆ. ನನ್ನ ಮಗಳು ಆಫೀಸರ್, ನನ್ನ ಮಗ ಆಫೀಸರ್ ಅಂತ ಹೇಳಿ ಅವ್ರ ಮುಖದಲ್ಲಿ ಆ ಖುಷಿ, ಆ ಖುಷಿಗೆ ನಿಮ್ಗೆ ಯಾವ್ದಂದರೆ ನಿಮ್ಮ ಸಂಬಳ ಎಷ್ಟು ಬರ್ತಿದೆ ಅಲ್ಲ, ಆ ಸಂಬಳ ಆ ಖುಷಿ ಮುಂದೆ ಏನೂ ಅಲ್ಲ. ಅಷ್ಟು ಖುಷಿಯಾಗಿದೆ ಅವ್ರಿಗೆ. ಅವ್ರ ಕಣ್ಣಲ್ಲಿ ಯಾವ ರೇಂಜಿಗೆ ಕಣ್ಣೀರು ಬರ್ತಿದೆ ಅಂತಂದರೆ ಖುಷಿ ಅಂದರೆ ಆನಂದ ಬಾಷ್ಪ ಬರ್ತಿದೆ ಅವ್ರಿಗೆ. ನನ್ನ ಮಗಳನ್ನ ಇಷ್ಟು ದಿನ ಹಡ್ದು ಅವರಿಗೆಲ್ಲ ಏನು ಬೇಕು ಬೇಡಗಳನ್ನೆಲ್ಲ ನಾನು ಕೊಟ್ಟಿದ್ದಕ್ಕೆ ಸಾರ್ಥಕ ಆಯಿತು, ನನ್ನ ಜೀವನನೇ ಸಾರ್ಥಕ ಆಯಿತು ಅಂತ ಅಂತಿದ್ದಾರೆ. ಎಸ್, ಎಷ್ಟು ಖುಷಿಯಾಗಿದೆ ಅಂತಂದರೆ ನಿಮ್ಮ ಮನೆ ಪಕ್ಕದವ್ರು ಎಲ್ರಿಗೂ ಕೂಡ ಅಷ್ಟೇ ಖುಷಿಯಾಗಿದೆ. ಅವರು ಕೂಡ ನನ್ಗೆ ಯಾಕಿಂತ ಮಗ ಹುಟ್ಟಲಿಲ್ಲ, ನನ್ಗೆ ಯಾಕಿಂತ ಮಗಳು ಹುಟ್ಟಲಿಲ್ಲ ಅಂತ ಹೇಳಿ ಅವ್ರ ಕಣ್ಣಲ್ಲೂ ಕೂಡ ನಿಮ್ಮನ್ನು ನೋಡಿ ಕೂಡ ಅವ್ರು ಕೂಡ ಆನಂದ ಬಾಷ್ಪ ಬರ್ತಿದೆ. ಎಸ್, ಟ್ರೈನಿಂಗ್ ಮುಗೀತು, ಆಯಿತು, ನಿಮ್ಮದೇ ಒಂದು ಆಫೀಸ್ ಇದೆ, ಆಫೀಸ್ಗೆ ಹೋಗ್ತಿದ್ದೀರಾ, ಫುಲ್ ರೆಡಿ ಆಗಿದ್ದೀರಾ. ಆಫೀಸಿಗೆ ಹೋದ್ರಿ, ನಿಮಗೆ ಅಂತ ಒಂದು ಟೇಬಲ್ ಇದೆ. ನಿಮ್ಮ ಟೇಬಲ್ ಮೇಲೆ ನಿಮ್ಮ ಹೆಸರು, ನಿಮ್ಮ ಹೆಸರಿನ ಜೊತೆಗೆ ನಿಮ್ಮ post. For example Shilpa Mudalgi PDO, ಅದೇ ರೀತಿಯಾಗಿ ನಿಮ್ಮ ಥರ ನಿಮ್ಮ ಹೆಸರು, ಅದ್ರ ಮುಂದೆ ನಿಮ್ಮ ಪೋಸ್ಟ್ ಇರುವಂಥ ಒಂದು ಕೆಳಗಡೆ ಒಂದು ಇದಿಟ್ಟಿರ್ತಾರಲ್ಲ ನಿಮ್ಮ ಹೆಸರಿಂದು, ಆ ರೀತಿ ಒಂದು ಪೋಸ್ಟ್ನ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಎಸ್, ಆಗಿಬಿಟ್ಟಿದ್ದೀರಾ ನೀವು. ಜೊತೆಗೆ ಅಲ್ಲಿರುವಂಥ ಜನರಿಗೆಲ್ಲರಿಗೂ ನೀವೇನು ಮಾಡ್ತಿದ್ದೀರಾ, ಸೇವೆನ ಕೊಡ್ತಿದ್ದೀರಾ. ಎಲ್ಲರೂ ಕೂಡ ಆಫೀಸರ್ ಅಂತಂದರೆ ಹಿಂಗಿರಬೇಕು, ಹೆಂಗಿದ್ದಾರೆ ಅಂತಂದರೆ ನಾವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಿದ್ವಿ, ನಮ್ಮ ಕಷ್ಟಗಳನ್ನ ಕೂಡ ನೀವು ದೂರ ಮಾಡ್ತಿದ್ದೀರಾ, ನಿಮ್ಮಂಥ ಆಫೀಸರ್ನ ಪಡೆಯೋದಕ್ಕೆ ನಾವೇ ಧನ್ಯರು ಅಂತ ಹೇಳ್ತಿದ್ದಾರೆ ಅವರು. ಎಸ್, ಜಾಬಲ್ಲಿದ್ದೀರಾ, ಎಷ್ಟು ಖುಷಿಯಾಗಿದ್ದೀರಾ ಅಂತಂತಂದರೆ ನಿಮ್ಮ ಖುಷಿಗೆ ಯಾವುದೇ ಲೆಕ್ಕ ಹಾಕೋದಕ್ಕೆ ಆಗೋದಿಲ್ಲ, ಅಷ್ಟು ನೆಮ್ಮದಿಯಿಂದ ಇದ್ದೀರಾ, ನೆಮ್ಮದಿ ಜೀವನ ನಡೆಸ್ತಾ ಇದ್ದೀರಾ. ಯಾಕೆ? ತಿಂಗಳ ತಿಂಗಳ ಅಮೌಂಟ್ ನಿಮ್ಮ ಅಕೌಂಟಿಗೆ ಬರ್ತಿದೆ, ನಿಮ್ಮ ತಂದೆ ತಾಯಿ ಚೆನ್ನಾಗಿದ್ದಾರೆ, ಅವ್ರು ಖುಷಿಯಾಗಿದ್ದಾರೆ. ಅವ್ರ ಖುಷಿ ನಿಮ್ಮ ಕಣ್ಣಂದರೆ ನಿಮ್ಮ ಕೈಗಳ ಮೂಲಕ ಅವ್ರ ಕಣ್ಣುಗಳು ಖುಷಿನ ನೋಡ್ತಾ ಇದ್ದಾವೆ. ಫುಲ್ ಖುಷಿಯಾಗಿದ್ದೀರಾ, ಏನೂ ಬೇಡ ಜೀವನದಲ್ಲಿ, ಫುಲ್ ಸೆಟ್ಲ್ ಆಗಿಬಿಟ್ಟಿದ್ದೀರಾ. ಏನು ಬೇಕು ಏನು ಬೇಡ ಎಲ್ಲನೂ ಬಂದಿದೆ ಜೀವನದಲ್ಲಿ, ಅಷ್ಟು ಖುಷಿಯಾಗಿದ್ದೀರಾ. ಇದು ಬಿಟ್ಟು ಮುಂದೇನು ಬೇಕಿನ್ನು? ಎಸ್, ಆ ಖುಷಿನ ಒಂದು 2 ನಿಮಿಷ ಎಕ್ಸ್ಪೀರಿಯನ್ಸ್ ಮಾಡಿ. ಯಾವ ರೀತಿ ನೀವು ಸೆಟ್ಲ್ ಆಗಿದ್ದೀರಾ, ಹೆಂಗಿದೆ ನಿಮ್ಮ ಜೀವನ, just experience. You are not a normal person, you are officer. Officer ಆಗಿದ್ದೀರಾ, ಹೆಂಗಿದೆ ನಿಮ್ಮ ಗತ್ತು ಗಾಂಭೀರ್ಯ, ಹೆಂಗಿದೆ ಜೀವನ, ಎಷ್ಟು ನೆಮ್ಮದಿಯಾಗಿದೆ ಜೀವನ.